ಮತ್ತೊಂದು ಸಿದ್ದರಾಮೋತ್ಸವಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ. ಅಹಿಂದ ಸಮಾವೇಶದ ಮಾದರಿಯಲ್ಲಿ ಈ ಬಾರಿ ಸಿದ್ದರಾಮೋತ್ಸವವನ್ನು ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರ ಆಪ್ತರು, ಅವರ ಬೆಂಬಲಿಗರು, ಅಹಿಂದ ಸಂಘಟನೆಗಳು ಈಗಾಗಲೇ ತಯಾರಿಯನ್ನು ಕೂಡ ಆರಂಭಿಸಿವೆ. ಯಾಕೆ ಈಗ ಯಾಕೆ ಸಿದ್ದರಾಮೋತ್ಸವ? ನೋಡಿ, ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿದ್ದರಾಮಯ್ಯನವರು ಎಪ್ಪತ್ತೈದು ವರ್ಷಕ್ಕೆ ಕಾಲಿಡುವ ಸಂದರ್ಭದಲ್ಲಿ ಸಿದ್ದರಾಮೋತ್ಸವ ಮಾಡಿದ್ರು. ಆಗ ಸಹಜವಾಗಿ ರಾಜಕೀಯದ ಉದ್ದೇಶವೂ ಇತ್ತು, ಯಾಕಂದ್ರೆ ಒಂದು ವರ್ಷಕ್ಕೆ ಚುನಾವಣೆ ಇತ್ತು. ಸೊ ಆ ದೃಷ್ಟಿಯಿಂದಲೇ ಸಿದ್ದರಾಮೋತ್ಸವ ಮಾಡಿದ್ರು ಅನ್ನೋ ಚರ್ಚೆ ಆಯಿತು. ರಾಹುಲ್ ಗಾಂಧಿಯವರು ಬಂದರು, ನಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಆ ಸಮಾವೇಶ ನಡೀತು. ಯಾಕಂದ್ರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ, ನನಗೆ ನೆನಪಿದ್ದ ಹಾಗೆ ತೊಂಬತ್ನಾಲ್ಕರಲ್ಲಿ ಬಂಗಾರಪ್ಪನವರು ಒಂದು ಸಮಾವೇಶ ಮಾಡಿದಾಗ ಅಷ್ಟು ಜನಸಂಖ್ಯೆಯನ್ನು ಆ ಕಾಲಕ್ಕೆ ನಾವು ನೋಡಿದ್ವಿ. ಅದನ್ನು ಬಿಟ್ಟರೆ ಸಿದ್ದರಾಮಯ್ಯನವರಿಂದಲೇ ಅದು ಸಾಧ್ಯ ಆಗಿದ್ದು. ಆದರೆ ಈಗ ಯಾಕೆ ಈ ಸಿದ್ದರಾಮೋತ್ಸವದ ಉದ್ದೇಶ ಏನು? ಈ ಸಿದ್ದರಾಮೋತ್ಸವದ ಗುರಿ ಯಾರು? ಯಾರಿಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ? ಯಾವ ಕಾರಣಕ್ಕಾಗಿ ಈ ಸಿದ್ದರಾಮೋತ್ಸವ ಈಗ ಶುರು ಆಗ್ತಾ ಇದೆ? ಇದಕ್ಕೆ ಅಹಿಂದ ಟಚ್ ಬೇರೆ ಕೊಟ್ಟಿರೋದು ಯಾಕೆ? ಅಹಿಂದ ಸಮಾವೇಶದ ಮಾದರಿಯಲ್ಲಿ ಅಂತ ಹೇಳ್ತಿರೋದು ಯಾಕೆ? ಅದೇ ಸಂದರ್ಭದಲ್ಲಿ ಅಹಿಂದ ರತ್ನ ಅವಾರ್ಡ್ನ ಕೂಡ ಕೊಡ್ಲಿಕ್ಕೆ ರೆಡಿ ಆಗಿರೋದು ಯಾಕೆ? ಹುಬ್ಬಳ್ಳಿಯಲ್ಲಿ ನಡೆಯುತ್ತಾ ಅಥವಾ ಬೇರೆ ಎಲ್ಲಿ ನಡೆಯುತ್ತೆ? ಆ ಜಾಗದ ವಿಶೇಷತೆ ಏನು, ಮಹತ್ವವೇನು, ಆ ಸ್ಥಳದಲ್ಲೇ ಮಾಡ್ತಿರೋದು ಯಾಕೆ? ಯಾವ ದಿನ ನಡೆಯುತ್ತೆ, ಎಷ್ಟು ಜನ ಸೇರ್ತಾರೆ, ಈ ಎಲ್ಲ ಮಾಹಿತಿಗಳನ್ನು ಕೂಡ ಈ ವರದಿಯಲ್ಲಿ ಕೊಡುವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಏನಾದರೂ ಒಂದು ರಾಜಕೀಯವಾದ ತೀರ್ಮಾನ ತೆಗೆದುಕೊಳ್ತಾರೆ ಅಂದ್ರೆ ಸುಮ್ಮನೆ ತಗೊಳ್ಳಲ್ಲ. ಅದರ ಹಿಂದೆ ಒಂದಲ್ಲ ಹಲವು ಉದ್ದೇಶಗಳಿರುತ್ತೆ, ಹಲವು ಗುರಿ ಇರುತ್ತೆ. ಅದರ ಭಾಗವಾಗಿ ಅವರು ತೀರ್ಮಾನವನ್ನು ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿದ್ದರಾಮೋತ್ಸವವನ್ನು ಮಾಡುವಾಗ ಮುಖ್ಯಮಂತ್ರಿ ಪಟ್ಟಕ್ಕೆ ಮತ್ತಾರು ಇಲ್ಲ, ನಾನೊಬ್ಬನೇ ಅನ್ನೋ ಮೆಸೇಜನ್ನ ಕೊಡಬೇಕಾಗಿತ್ತು ಅವರಿಗೆ. ಅದು ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲೇ ಕೊಡಬೇಕಿತ್ತು. ಅದೇ ಕಾರಣಕ್ಕಾಗಿ ಒಂದು ಬೃಹತ್ ಸಮಾವೇಶವನ್ನ, ಏನದು ಸಿದ್ದರಾಮೋತ್ಸವ ಅಂತ ಕಾಯಿನ್ ಆಯ್ತಲ್ಲ, ಅದನ್ನ ಮಾಡಿ ಅವರು ಮುಖ್ಯಮಂತ್ರಿ ಪಟ್ಟವನ್ನ ಅವತ್ತೇ ಗಟ್ಟಿ ಮಾಡ್ಕೊಂಡ್ರು. ಅದನ್ನ ಮುಗಿಸ್ಕೊಂಡು ಬಂದಂತ ಡಿ ಕೆ ಶಿವಕುಮಾರ್ ಅವರು ಒಂದು ಖಾಸಗಿ ವಾಹಿನಿಗೆ ಸಂದರ್ಶನ ಕೊಡ್ತಾ ಕಣ್ಣೀರು ಹಾಕಿದ್ರು. ಅವತ್ತೇ ಅವ್ರಿಗೆ ಗೊತ್ತಾಗೋಯ್ತು, ಇಲ್ಲ ನಾನೇನು ಸಿ ಎಂ ಆಗಕ್ಕಾಗಲ್ಲ, ಈ ಬಾರಿ ಅಧಿಕಾರಕ್ಕೆ ಬಂದ್ರು ಸಿದ್ದರಾಮಯ್ಯನವರೇ ಸಿ ಎಂ ಆಗೋದು ಅನ್ನೋದು ಅವ್ರಿಗೆ ಕನ್ಫರ್ಮ್ ಆಗೋಗಿತ್ತು ಅವಾಗ. ಅದರ ಪ್ರತಿಬಿಂಬದ ಹಾಗೆ ಕಣ್ಣೀರು ಬಂದಿತ್ತು. ಹಾಗಾದ್ರೆ ಈಗೇನು ಚುನಾವಣೆ ಇಲ್ವಲ್ಲ, ಲೋಕಸಭೆ ಚುನಾವಣೆಯೂ ಮುಗೀತು. ಹೀಗಿರುವಾಗ ಸಿದ್ದರಾಮಯ್ಯನವರು ಈಗ ಯಾಕೆ ಸಿದ್ದರಾಮೋತ್ಸವ ಅಂತ ಹೇಳ್ತಿದ್ದಾರೆ?
ಮೇಲ್ನೋಟಕ್ಕೆ ಕಾಣುವ ಹಾಗೆ ಸಿ ಎಂ ಬದಲಾವಣೆ ಚರ್ಚೆ ನಡೀತಿದ್ಯಪ್ಪ, ಅದಕ್ಕೋಸ್ಕರ ಈಗ ಸಿದ್ದರಾಮೋತ್ಸವ ಅಂತ ಹೊರಟಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಅದಕ್ಕೆ ಅಹಿಂದ ಟಚ್ ಯಾಕೆ? ಸಿ ಅಹಿಂದ ಟಚ್ ಯಾವಾಗ ಕೊಟ್ಟಿದ್ದಾರೆ ಅವರು? ಯಾವಾಗ ಅಹಿಂದ ಸಮಾವೇಶಗಳನ್ನ ಮಾಡಿದ್ದಾರೆ, ಯಾವಾಗ ಅಹಿಂದ ಚಳವಳಿಗಳನ್ನ ಮಾಡಿದ್ದಾರೆ? ನೀವು ಒಂದು ಸ್ವಲ್ಪ ಇತಿಹಾಸ ನೋಡ್ತಾ ಬನ್ನಿ. ಸಿ ಎರಡ್ ಸಾವಿರದ ಆರು ಏಳರದ್ದು ಅಷ್ಟೇ ಅಲ್ಲ, ಅದಾದ ನಂತರವೂ ನೋಡಿ ನೀವು ಯಾವಾಗ ಯಾವಾಗ ಅವರು ಅಹಿಂದದ ಧ್ವನಿಯನ್ನ ಎತ್ತಿದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ನೀವು ಗೊತ್ತಾಗುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಗೆ ನಡೆಯೋದಕ್ಕೂ ಮೊದಲು ಎರಡು ವರ್ಷದ ಹಿಂದೆ ಒಂದು ಅಹಿಂದದ ಧ್ವನಿ ಎದ್ದಿತ್ತು. ಅತಿ ಹಿಂದುಳಿದ ವರ್ಗಗಳ ಒಕ್ಕೂಟದ ವತಿಯಿಂದ ಅಲ್ಲಲ್ಲಿ ಅಹಿಂದ ಚಳುವಳಿಗಳನ್ನ ಮಾಡಿದ್ರು, ಪ್ರತಿಭಟನೆಗಳನ್ನ ಮಾಡಿದ್ರು. ಸಿದ್ದರಾಮಯ್ಯನವರು ಕೆಲವು ಕಡೆ ಹೋಗಿ ಭಾಗವಹಿಸಿದ್ರು. ಇಲ್ಲೇ ಬೆಂಗಳೂರಲ್ಲಿ ನಡೆದಾಗ್ಲೂ ಹೋಗಿದ್ರು, ತುಮಕೂರಲ್ಲಾದಾಗ್ಲೂ ಹೋಗಿದ್ರು. ಆದರೆ ದೊಡ್ಡ ಮಟ್ಟದಲ್ಲಿ ಸಮಾವೇಶ ಕೈ ಹಾಕಲಿಲ್ಲ. ಯಾಕೆ ನೋಡಿ, ಯಾವಾಗ ಯಾವಾಗ ಸಿದ್ದರಾಮಯ್ಯನವರಿಗೆ ತನ್ನ ನಿಲುವಿಗೆ, ತನ್ನ ಅಭಿಪ್ರಾಯಕ್ಕೆ, ತನ್ನ ತೀರ್ಮಾನಕ್ಕೆ ಪಕ್ಷದಲ್ಲಿ ಅಡ್ಡಿ ಉಂಟಾಗ್ತಾ ಇದೆ, ನನ್ನ ನಡೆಗೆ ಅಡ್ಡಿ ಮಾಡ್ತಾ ಇದ್ದಾರೆ, ನನಗೆ ತೀರ್ಮಾನ ಕೈಗೊಳ್ಳಲಿಕ್ಕೆ ಅವರು ಬಿಡ್ತಾ ಇಲ್ಲ, ನನ್ನ ಕಟ್ಟಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ನನಗೆ ತೊಂದರೆ ಮಾಡ್ತಾ ಇದ್ದಾರೆ ರಾಜಕೀಯವಾಗಿ ಅಂದಾಗಲೆಲ್ಲ ಅವರು ಅಹಿಂದದ ಧ್ವನಿಯನ್ನ ಎತ್ತಾರೆ. ಆ ಎಲ್ಲ ಸಂದರ್ಭದಲ್ಲೂ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ತಾರೆ. ಸಿದ್ದರಾಮೋತ್ಸವ ಮಾಡಿದ್ದು ಅದಕ್ಕೆ. ಯಾವಾಗ ಸಿ ಎಂ ಪಟ್ಟಕ್ಕೆ ಮತ್ತೊಬ್ಬ ಕಾಂಪಿಟೇಟರ್ ಬಹಳ ಸ್ಟ್ರಾಂಗ್ ಆಗಿ ಲಾಬಿ ಮಾಡ್ತಾ ಇರೋದು ಗಮನಕ್ಕೆ ಬಂತು, ಡಿ ಕೆ ಶಿವಕುಮಾರ್ ಇವತ್ತಲ್ಲ ನಾಳೆ ಎರವಾಗಬಹುದು, ಹೈಕಮಾಂಡ್ ಯಾವುದೋ ಒಂದು ಕಾರಣಕ್ಕೆ ಬೇರೆ ಯಾರನ್ನೂ ಕೂಡ ಕನ್ಸಿಡರ್ ಮಾಡಬಾರದು ಅನ್ನುವ ಕಾರಣಕ್ಕಾಗಿಯೇ ಸಿದ್ದರಾಮೋತ್ಸವ ಮಾಡುವ ಮೂಲಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಯನ್ನ ಅವತ್ತೇ ಕನ್ಫರ್ಮ್ ಮಾಡಿಕೊಂಡ್ರು, ಖಾತ್ರಿ ಮಾಡಿಕೊಂಡ್ರು. ಈಗ ಸಿ ಎಂ ಬದಲಾವಣೆ ಅಂತಲಿ ಧ್ವನಿ ಹೇಳ್ತಲ್ಲ, ಒಕ್ಕಲಿಗರ ಸ್ವಾಮೀಜಿ ಚಂದ್ರಶೇಖರನಾಥ ಸ್ವಾಮೀಜಿ ಅವರ ಬಾಯಲ್ಲಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡ್ಬೇಕು ಅಂತ ಹೇಳ್ತಿದ್ರಲ್ಲ, ಆಗ್ಲೇ ತೀರ್ಮಾನ ಆಯಿತು ಸಿದ್ದರಾಮೋತ್ಸವ, ಆಗ್ಲೇ ತೀರ್ಮಾನ ಆಯಿತು ಅಹಿಂದ ಚಳುವಳಿ ಮಾದರಿಯಲ್ಲಿ ಸಿದ್ದರಾಮೋತ್ಸವ. ಈಗ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ ನೋಡಿ, ಸದ್ಯದಲ್ಲೇ ಆಗುತ್ತೆ. ಈಗ ಮುಂದಿನ ತಿಂಗಳು ಆಗಸ್ಟ್ ಅಲ್ಲಿ ಸಿದ್ದರಾಮಯ್ಯನವ್ರ ಬರ್ಡೇ ಇದೆ, ಆಗಸ್ಟ್ ಹನ್ನೆರಡನೇ ತಾರೀಕು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಸ್ಟ್ ಮೂರನೇ ತಾರೀಕು ಅವರು ಸಿದ್ದರಾಮೋತ್ಸವವನ್ನು ಆಚರಣೆ ಮಾಡಿದ್ರು. ಆಗಲೂ ಕೂಡ ಅವರ ಬರ್ಡೇ ಬಗ್ಗೆ, ಆ ಬರ್ತ್ ಡೇಟ್ ಇರುತ್ತಲ್ಲ, ದಿನಾಂಕದ ಬಗ್ಗೆ ಬಹಳ ಚರ್ಚೆ ಆಯಿತು. ಅದು ಆಗೋಯ್ತು, ಅವ್ರ ಶಕ್ತಿ ಪ್ರದರ್ಶನ, ಅವ್ರ ಉದ್ದೇಶ ಈಡೇರ್ತು. ಈಗ ಅವರ ಹುಟ್ಟು ಹಬ್ಬದ ಸಂದರ್ಭದಲ್ಲೇ, ಸಮೀಪದಲ್ಲೇ ಈ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ತೆರೆಮರೆಯಲ್ಲಿ ತಯಾರಿ ಆರಂಭ ಆಗಿದೆ. ಕೆಲವು ಅಹಿಂದ ಸಂಘಟನೆಗಳು ಸಿದ್ದರಾಮಯ್ಯನವ್ರನ್ನ ಅಪ್ರೋಚ್ ಮಾಡಿ, ಕೆಲವರು ನಾವು ಹುಬ್ಬಳ್ಳಿಯಲ್ಲಿ ಮಾಡ್ತೀವಿ, ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಅಂತಲೇ ಮಾಡ್ತೀವಿ, ನಿಮಗೆ ಅಹಿಂದ ರತ್ನ ಪ್ರಶಸ್ತಿಯನ್ನು ಕೊಡ್ತೀವಿ, ಬರಬೇಕು ಅಂತ ಮನವಿ ಕೊಟ್ಟಿದ್ದಾರೆ. ಇನ್ನು ಕೆಲವರು ಹಳೆ ಮೈಸೂರು ಭಾಗದಲ್ಲಿ, ಅಂದ್ರೆ ಚಾಮರಾಜನಗರ, ಮೈಸೂರು, ಮಂಡ್ಯ ಈ ಭಾಗದಲ್ಲಿ ನಾವು ಸಿದ್ದರಾಮೋತ್ಸವ ಮಾಡ್ತೀವಿ, ನಿಮ್ಮ ಹುಟ್ಟುಹಬ್ಬದ ಆಚರಣೆ, ಸೊ ನೀವು ಅವಕಾಶ ಕೊಡಬೇಕು ಮನ ಅಂತ ಮನವಿ ಮಾಡಿದ್ದಾರೆ, ಮನವಿಯನ್ನ ಕೊಟ್ಟಿದ್ದಾರೆ.
ಎಲ್ಲರೂ ಕೂಡ ಕಾಯ್ತಾ ಇರೋದು ಒಂದಕ್ಕೆ, ಸಿದ್ದರಾಮಯ್ಯನವರು ಅಧಿಕೃತವಾಗಿ ಗ್ರೀನ್ ಸಿಗ್ನಲ್ ಕೊಡಬೇಕಾಗಿದೆ, ಹಸಿರು ನಿಶಾನೆ ತೋರಿಸಬೇಕಾಗಿದೆ. ಸಿದ್ದರಾಮಯ್ಯನವರು ಎಸ್ ಅಂದ್ರೆ ಅಧಿಕೃತವಾಗಿ ಅದರ ಅನುಷ್ಠಾನ ಆರಂಭ ಆಗುತ್ತೆ. ಸಿದ್ದರಾಮಯ್ಯನವರೀಗ ಕಾದ್ ನೋಡ್ತಾ ಇದ್ದಾರೆ, ಹೈಕಮಾಂಡ್ ಏನ್ ಮಾಡುತ್ತೆ, ಯಾರ್ಯಾರೀಗ ತಮ್ಮ ವಿರುದ್ಧ ಹಗರಣಗಳನ್ನೆಲ್ಲ ಬಿಟ್ಟಿದಾರಲ್ಲ ಅವರೆಲ್ಲ ಏನ್ ಮಾಡ್ತಾರೆ, ಇದು ಯಾವ ದಿಕ್ಕಿಗೆ ಸಾಗುತ್ತೆ, ನಾನು ಯಾವ ಹಂತಕ್ಕೆ ಹೋಗ್ಬೇಕು. ಇಲ್ಲಿಯವರೆಗೂ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರ ವಿರುದ್ಧ ಯಾವುದೇ ನಡೆಯನ್ನು ಮುಂದಿಟ್ಟಿಲ್ಲ. ಅಂದ್ರೆ congress ಹೈಕಮಾಂಡ್ನ ವಿರುದ್ಧ ನೇರವಾಗಿ ಯಾವುದೇ ಹೆಜ್ಜೆಯನ್ನ ಈ ಕ್ಷಣದವರೆಗೂ ಮುಂದಿಟ್ಟಿಲ್ಲ. ಒಂದ್ ವೇಳೆ ಈ ಸಮಾವೇಶವನ್ನು, ಅದು ಅಹಿಂದ ಸಮಾವೇಶ ಅನ್ನುವ ಅರ್ಥದಲ್ಲೇ ಹೆಜ್ಜೆ ಮುಂದಿಟ್ಟಿದ್ದೇ ಆದ್ರೆ ಆಗ ಹೈಕಮಾಂಡ್ನ ಸಮ್ಮತಿ ಬೇಕಾಗುತ್ತೆ. ಹೈಕಮಾಂಡ್ ಸಮ್ಮತಿ ಕೊಡದೇ ಇದ್ರೂ ಮಾಡ್ತಾರಾ? ಮಾಡ್ಲಿಕ್ಕೆ ಆಪ್ಷನ್ಸ್ ಇರುತ್ತೆ ಅವರಿಗೆ. ಯಾರೋ ಮಾಡ್ತಾ ಇದ್ದಾರೆ, ನಾ ಹೋಗಿ ಅದನ್ನ ಅಟೆಂಡ್ ಮಾಡಿ ಬರ್ತೀನಿ ಅಷ್ಟೇ, ಅತಿಥಿಯಾಗಿ ಕರೆದಿದ್ದಾರೆ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಮಾಡ್ಬೋದು. ಈ ಹಿಂದೆಲ್ಲ ಮಾಡಿದಾರೆ ಅವರು, ಆ ರೀತಿ ಮಾಡ್ಬೋದಷ್ಟೇ. ಇವರೇ ಸಂಘಟಿಸ್ತಾರ ಅಂತ ಸಾಧ್ಯತೆ ಎಷ್ಟಿದೆ? ಹೈಕಮಾಂಡ್ ಅದಕ್ಕೆ ಅವಕಾಶ ಕೊಡುತ್ತೆ? ಎಲ್ಲ ಪ್ರಶ್ನೆಗಳು ಕೂಡ ಸಿದ್ದರಾಮಯ್ಯನವರು ಈ ಸಂಘಟನೆಗಳ ಮನವಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾರಾ ಇಲ್ವಾ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಹುಬ್ಳಿಯಲ್ಲಾದ್ರೆ ಅಹಿಂದ ಸಮಾವೇಶ ಮಾದರಿಯಲ್ಲಿ, ಹಳೆ ಮೈಸೂರಲ್ಲಾದ್ರೆ ಸಿದ್ದರಾಮೋತ್ಸವ ಮಾದರಿಯಲ್ಲಿ. ಅಂದ್ರೆ ಒಂದು ಸ್ಟ್ರಾಂಗ್ ಮೆಸೇಜ್ನ ಕೊಡ್ಲಿಕ್ಕೆ ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಅಪ್ರಸ್ತುತ, ಆ ಚರ್ಚೆಗೆ ಈಗ ಅವಕಾಶ ಇಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಈ ಸಂದೇಶವನ್ನು ಕೊಡುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಬಹಳ ಗಟ್ಟಿಯಾಗಿ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಈಗ ಹೈಕಮಾಂಡ್ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೆ? ಈ ಹಿಂದೆ ಸ್ವತಃ ರಾಹುಲ್ ಗಾಂಧಿ ಸಿದ್ದರಾಮೋತ್ಸವ ಅಟೆಂಡ್ ಮಾಡಿದ್ರು. ಈ ಬಾರಿ ಅವರಿಗೆ ಆಹ್ವಾನ ಕೊಡ್ತಾರಾ, ಅವರು ಬರ್ತಾರಾ? ಆಗ ನೋಡಿ ಸಿದ್ದರಾಮಯ್ಯನವರೇ ಜವಾಬ್ದಾರಿ ತಗೊಂಡು ಮಾಡಿದ್ರು ಸಿದ್ದರಾಮೋತ್ಸವ, ಅದೆಲ್ರಿಗೂ ಗೊತ್ತಿತ್ತು. ರಾಹುಲ್ ಗಾಂಧಿ ಅವ್ರನ್ನ ಕರೆದಿದ್ದು ಕೂಡ ಸಿದ್ದರಾಮಯ್ಯನವರೇ, ಅದಕ್ಕೆ ಒಪ್ಪಿಗೆ ಸೂಚಿಸಿ ಬಂದಿದ್ರು ರಾಹುಲ್ ಗಾಂಧಿ. ಹಾಗಾಗಿ ಎಲ್ಲ congress ನಾಯಕರು ಬಂದರು. ಆದ್ರೆ ಈ ಬಾರಿ ಯಾವ ರೀತಿಯಲ್ಲಿ ಆಗುತ್ತೆ, ಇದೆಲ್ಲವನ್ನ ಆಧರಿಸಿ ಮುಂದಿನ ರಾಜಕೀಯ ಹಾದಿ ಯಾವ ರೀತಿ ಇರುತ್ತೆ ಸಿದ್ದರಾಮಯ್ಯನವ್ರದ್ದು, ಅವರ ಮುಖ್ಯಮಂತ್ರಿ ಕುರ್ಚಿ ನಿಜಕ್ಕೂ ಕೂಡ ಹೈಕಮಾಂಡ್ ಪ್ರೇರಿತವಾಗಿ ಅಲುಗಾಡಿಸಲಾಗ್ತಾ ಇದೆಯಾ ಅಥವಾ ಕೇವಲ ಈ ರಾಜ್ಯ ಮಟ್ಟದ ಕೆಲವು ನಾಯಕರ ಪ್ರಯತ್ನವ? ಇವೆಲ್ಲದಕ್ಕೂ ಕೂಡ ಇದರಲ್ಲೇ ಉತ್ತರ ಸಿಕ್ಬಿಡುತ್ತೆ. ಬಹುಶಃ ನನಗನ್ಸುತ್ತೆ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ವೇಳೆಗೆ ಮುಂದಿನ ರಾಜಕೀಯ ಚಿತ್ರಣ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರಿಗೆ ಸಿದ್ದರಾಮೋತ್ಸವವನ್ನು ಅಹಿಂದ ಸಮಾವೇಶ ಅಲ್ಲ, ಸಿದ್ದರಾಮೋತ್ಸವ ಮಾಡಲಿಕ್ಕೆ ಹೈಕಮಾಂಡ್ ಪರ್ಮಿಷನ್ ಕೊಡ್ಬೋದಾ? ಯಾಕಂದ್ರೆ ಅಹಿಂದ ಸಮಾವೇಶಕ್ಕೆ ಅವ್ರು ಪರ್ಮಿಷನ್ ಕೊಡ್ಲಿಕ್ಕಿಲ್ಲ. ಒಂದ್ ವೇಳೆ ಅವ್ರು ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನವರು ಇದನ್ನು ಮಾಡ್ಲಿಕ್ಕೆ ಹೋಗ್ತಾರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.